ನಮಸ್ತೆ, mind tonic ಚಾನೆಲ್ನ ಇಂದಿನ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ನೋಡಿ, ನಿಮ್ಮ ಮಕ್ಕಳು ಭವಿಷ್ಯದಲ್ಲಿ ದೊಡ್ಡ ವ್ಯಕ್ತಿ ಆಗಬೇಕು, ಶಿಸ್ತಿನ ವ್ಯಕ್ತಿ ಆಗಬೇಕು, ಏನಾದ್ರು ಸಾಧನೆ ಮಾಡಬೇಕು, ಆರೋಗ್ಯಕರವಾಗಿರಬೇಕು, ಸಮಯಕ್ಕೆ ಸರಿಯಾಗಿ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗಬೇಕು ಅನ್ನೋ ಆಸೆ ನಿಮ್ಮೆಲ್ಲ ಪೋಷಕರಿಗೂ ಇರುತ್ತಲ್ವ? ಹಾಗಾದರೆ ಇದಕ್ಕೆ ತಳಹದಿ ಏನು, ಮಕ್ಕಳನ್ನ ಹೆಂಗೆ ಬೆಳೆಸ್ಬೇಕು ಅಂತಂದರೆ ಅವರಿಗೆ ಒಂದು ಅಚ್ಚುಕಟ್ಟಾದ ಒಂದು ಶಿಸ್ತಿನ ದಿನಚರಿಯನ್ನು ಹಾಕ್ಕೊಡ್ಬೇಕು. ಹೇಗಿದು ಸಾಧ್ಯ? ಯಾವ ಥರ ಅವರಿಗೆ ಒಂದು ದಿನಚರಿ ಹಾಕಿದ್ರೆ ಅವರು ಮುಂದೆ ಒಂದು ಶಿಸ್ತಿನ ವ್ಯಕ್ತಿ ಆಗ್ತಾರೆ, ಸಾಧನೆ ಮಾಡ್ತಾರೆ, ಸಮಯ ಪ್ರಜ್ಞೆ ಬರುತ್ತೆ ಅವ್ರಿಗೆ ಅಂತಂದರೆ, ಬೆಳಗ್ಗೆ ಎದ್ದಾಗಿಂದ ಅವರು ರಾತ್ರಿ ಮಲ್ಕೊಳ್ಳೋ ತನಕ ಅವ್ರು ಯಾವ ಥರ ದಿನಾನ ಕಳೀತಾರೆ, ತಮ್ಮನ್ನು ಯಾವ ಥರ ಕೆಲಸಗಳಲ್ಲಿ ಅವರು ತೊಡಗಿಸ್ಕೊಳ್ತಾರೆ, ಯಾವ ಟೈಮಿಗೆ ಏಳ್ತಾರೆ, ಯಾವ ಟೈಮಿಗೆ ಅವ್ರು ಊಟ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈ ಒಂದು ಕೆಲಸ ಕಾರ್ಯಗಳನ್ನು ಅವರು ಸರಿಯಾದ ಟೈಮಲ್ಲಿ ಸರಿಯಾದ ಸ್ಥಳದಲ್ಲಿ ಮಾಡಿದಾಗ ಅವರಿಗೆ ಒಂದು ಶಿಸ್ತು ಅನ್ನೋದು ಬರುತ್ತೆ, ಜೊತೆಗೆ ಸಮಯ ಪ್ರಜ್ಞೆನೂ ಬರುತ್ತೆ. ಬನ್ನಿ ಹಾಗಾದರೆ ಈ ಒಂದು ಒಳ್ಳೆಯ ದಿನಚರಿ ಬಗ್ಗೆ ಹೆಚ್ಚು ವಿಷಯಗಳನ್ನು ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ಸೊ ಈ ಗುಡ್ ರೊಟೀನ್ ಅಂದರೆ ಏನು, ಅದರಲ್ಲಿ ಏನೇನು ಇನ್ಕ್ಲೂಡ್ ಆಗಿರಬೇಕು, ಅದನ್ನು ಹೇಗೆ ಫಿಕ್ಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ಗುಡ್ ರೊಟೀನ್ ಅಂತಂದರೆ ಮಕ್ಕಳಿಗೆ ಏನೇನು ಇಂಪಾರ್ಟೆಂಟ್ ಇದೆಯೋ ಆ ಎಲ್ಲ ಆ್ಯಕ್ಟಿವಿಟೀಸ್ಗೂ ಟೈಮ್ ಮಾಡಿಕೊಡ್ಬೇಕು, ಅದರಲ್ಲಿ ಎಲ್ಲನೂ ಇನ್ಕ್ಲೂಡ್ ಮಾಡಿರಬೇಕು ಆ ರೊಟೀನಲ್ಲಿ. ಆವಾಗದು ಒಂದು ಗುಡ್ ರೊಟೀನ್ ಅಂತ ಕರೆಸ್ಕೊಳ್ಳುತ್ತೆ. ಸೊ ಇದರಲ್ಲಿ ಎಷ್ಟೊತ್ತು ಮಲ್ಕೋಬೇಕು, ಎಷ್ಟೊತ್ತಿಗೆ ಏಳಬೇಕು, ಎಷ್ಟೊತ್ತಿಗೆ ಊಟ ಮಾಡಬೇಕು, ಎಷ್ಟೊತ್ತಿಗೆ ಓದಬೇಕು, ಎಷ್ಟೊತ್ತು ಓದಬೇಕು, ಯಾವಾಗ ಆಟ ಆಡಬೇಕು, ಎಷ್ಟೊತ್ತು ಆಟ ಆಡಬೇಕು, ಮತ್ತು ಟಿ ವಿ ನೋಡೋದಾಗಲಿ ಅಥವಾ ಫೋನ್ ನೋಡೋದಾಗಲಿ ಅಭ್ಯಾಸ ಇದ್ದರೆ ಅದಕ್ಕೆ ಎಷ್ಟು ಟೈಮ್ ಕೊಡಬೇಕು, ಅಂದರೆ ಸ್ಕ್ರೀನ್ ಟೈಮು ಅದು ಇನ್ಕ್ಲೂಡ್ ಆಗಿರಬೇಕು. ಜೊತೆಗೆ ಮಕ್ಳಿಗೆ ಬೇರೆ ಏನಾದ್ರು ಹವ್ಯಾಸಗಳಿದ್ರೆ ಅದಕ್ಕೆ ಎಷ್ಟು ಟೈಮ್ ಕೊಟ್ಕೋಬೇಕು ಅಂತಲೂ ನಾವು ಇದರಲ್ಲಿ ನೋಡಬೇಕು. ಮತ್ತು ಒಂದಿಷ್ಟು ಫ್ರೀ ಟೈಮು ಮಕ್ಕಳಿಗೆ, ಆ ಟೈಮಲ್ಲಿ ಅವ್ರಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾಡ್ಕೊಳ್ಳೋಕ್ಕೆ ಒಂದಿಷ್ಟು ಟೈಮ್, ಇದು ಎಲ್ಲದನ್ನು ಇನ್ಕ್ಲೂಡ್ ಆದಾಗ ಅದು ಒಳ್ಳೆ ರೊಟೀನ್ ಅಂತ ಕರೆಸ್ಕೊಳ್ಳುತ್ತೆ. ಇದರಿಂದ ಮಕ್ಕಳಿಗೆ ಹೆಲ್ದಿ ಬಾಡಿನೂ ಸಿಗುತ್ತೆ ಮತ್ತು ಹ್ಯಾಪಿ ಮೈಂಡು ಸಿಗುತ್ತೆ. ಇದನ್ನು ಹೇಗೆ ಪಾಲಿಸ್ಬೇಕಪ್ಪ ಅಂತಂದರೆ, ಇದು ಸ್ಕೂಲು ಕಾಲೇಜು ಇರೋ ದಿನಗಳಲ್ಲೂ ಮಕ್ಕಳು ಇದನ್ನು ಪಾಲಿಸ್ಬೇಕು ಮತ್ತು ರಜಾ ದಿನಗಳಲ್ಲೂ ಪಾಲಿಸ್ಬೇಕು. ಯಾಕೆ ಅಂತಂದರೆ ಎಷ್ಟೊಂದು ಜನ ಮನೆಗಳಲ್ಲಿ ಸ್ಕೂಲು ಕಾಲೇಜ್ ಇರೋ ದಿನ ಬೇಗ ಏಳ್ತಾರೆ, ರಜಾ ದಿನಗಳಲ್ಲಿ ತೀರಾ ಲೇಟಾಗಿ ಏಳ್ತಾರೆ. ಮತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟು ಮಾಡಿರೋದಿಲ್ಲ, ಡೈರೆಕ್ಟಾಗಿ ಊಟ ಮಾಡಿಬಿಡ್ತಾರೆ ರಜಾ ದಿನಗಳಲ್ಲಿ. ಆಗ ಮಕ್ಳಿಗೆ ಏನಾಗುತ್ತೆ ಅಂದರೆ ಶಿಸ್ತು ಬರಲ್ಲ, ಮತ್ತು ಆರೋಗ್ಯನೂ ಕೆಡುತ್ತೆ. ಜೊತೆಗೆ ಮತ್ತೆ ಸ್ಕೂಲು ಪ್ರಾರಂಭ ಆದಮೇಲೆ ಆ ಒಂದು ದಿನಚರಿನ ಅವರಿಗೆ ಮತ್ತೆ ಪಾಲಿಸೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಈ ಕಾರಣಕ್ಕಾಗಿ ಪೋಷಕರು ತುಂಬ ಸ್ಟ್ರಿಕ್ಟಾಗಿ ಈ ಒಂದು ರೊಟೀನನ್ನು ವೀಕ್ ಡೇಸು ಮತ್ತು ವೀಕೆಂಡ್ಸು ಫಾಲೋ ಮಾಡಬೇಕಾಗತ್ತೆ. ಸೊ ಈ ಒಂದು ಶಿಸ್ತು ಬಂದಾಗ ಮಕ್ಕಳಿಗೆ ಸಮಯ ಪ್ರಜ್ಞೆನೂ ಬಂದ್ಬಿಡುತ್ತೆ. ಅಂದರೆ ಟೈಮ್ ಮ್ಯಾನೇಜ್ಮೆಂಟು ಕಲ್ತ್ಕೊಂಡು ಹೋಗ್ತಾರೆ. ಯಾವ ಟೈಮಿಗೆ ನಾನು ಏನು ಮಾಡಬೇಕು, ಎಷ್ಟೊತ್ತು ಮಾಡಬೇಕು ಅನ್ನೋ ಒಂದು ಪ್ರಜ್ಞೆ ಅವ್ರಿಗೆ ಬರ್ತಾ ಹೋಗುತ್ತೆ. ಸೊ ಈ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಇದು ಒಂದು ಜೀವನ ಕೌಶಲ್ಯ ಅಂತಲೇ ಅನ್ಬೋದು. ನಾವು ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಂದು ಕ್ಷೇತ್ರದಲ್ಲೂ ಈ ಸಮಯನ ಹೇಗೆ ನಾವು ನಿಭಾಯಿಸಬೇಕು ಅನ್ನೋದು ಕಲ್ತ್ಕೊಳ್ಳೋ ಅವಶ್ಯಕತೆ ತುಂಬ ಇರುತ್ತೆ. ಅದನ್ನು ಕಲ್ತ್ಕೋಬೇಕು ಅಂತಂದರೆ ಮಕ್ಕಳಿಗೆ ನಾವು ಈ ಶಿಸ್ತು ಹಾಕಬೇಕು. ಆ ಶಿಸ್ತು ಹಾಕಿದಾಗ ಈ ಒಂದು ಸಮಯ ಪ್ರಜ್ಞೆ ಮಕ್ಕಳಿಗೆ ಬರುತ್ತೆ. ಜೊತೆಗೆ ಮಕ್ಕಳು ಸೆಲ್ಫ್ ಡಿಪೆಂಡೆಂಟ್ ಆಗ್ತಾ ಹೋಗ್ತಾರೆ. ಯಾವಾಗ ತಮ್ಮ ಕೆಲಸ ಕಾರ್ಯಗಳನ್ನು ಖುದ್ದಾಗಿ ತಾವೇ ಮಾಡ್ಕೊಳ್ತಾರೋ ಆವಾಗ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದನ್ನು ಅವರು ನಿಲ್ಲಿಸ್ತಾರೆ. ಟೈಮ್ ಸರಿಯಾಗಿ ನಾನು ಎಷ್ಟೊತ್ತಿಗೆ ಏಳಬೇಕು, ನಾನು ಎಷ್ಟೊತ್ತಿಗೆ ಮಲ್ಕೋಬೇಕು, ನಾನು ಎಷ್ಟೊತ್ತಿಗೆ ಓದಬೇಕು ಅನ್ನೋ ಒಂದು ಪ್ರಜ್ಞೆ ಅವ್ರಿಗೆ ಬಂದಾಗ ತಮ್ಮ ಮೇಲೆ ತಾವು ಅವಲಂಬಿಸ್ತಾ ಹೋಗ್ತಾರೆ, ಸ್ವಾವಲಂಬಿಗಳಾಗ್ತಾರೆ. ಸೊ ಆ ಕಾರಣಕ್ಕಾಗಿ ಈ ದಿನಚರಿನ ಮಕ್ಳಿಗೆ ಹಾಕೋದು ನಾವು ತುಂಬಾ ಮುಖ್ಯ ಆಗುತ್ತೆ. ಇನ್ನು ಈ ಎಕ್ಸಾಮ್ ಟೈಮ್ಸ್ ಬಂದಾಗ ಮಕ್ಕಳಿಗೆ ಈ ಒಂದು ಎಕ್ಸಾಮ್ ಆ್ಯಂಗ್ಸೈಟಿ ಅನ್ನೋದು ಬರುತ್ತೆ. ಅಂದರೆ ಪರೀಕ್ಷೆಯ ಒಂದು ಆತಂಕ, ಒಂದು ಭಯ ಆಗುತ್ತೆ. ಅದು ಯಾಕಾಗುತ್ತೆ ಅಂತಂದರೆ ಆ ಸಿದ್ಧತೆ ಇರೋದಿಲ್ಲ, ಮಕ್ಕಳು ದಿನ ಓದ್ಕೊಂಡಿರೋದಿಲ್ಲ, ತಯಾರಿಯಾಗಿರಲ್ಲ. ಅವಾಗ ಏನಾಗುತ್ತೆ, ಪರೀಕ್ಷೆ ಬಂದಾಗ ಆತಂಕ ಶುರುವಾಗ್ಬಿಡುತ್ತೆ. ನಾನೇನು ಸಿದ್ಧತೆ ಮಾಡ್ಕೊಂಡಿಲ್ಲ, ಹೇಗೆ ಬರುತ್ತೆ, ಹೇಗಿರುತ್ತೋ ಏನೋ ಪರೀಕ್ಷೆ, ನಾನು ಪಾಸ್ ಆಗ್ತೀನೋ ಫೇಲ್ ಆಗ್ತೀನೋ ಅನ್ನೋ ಒಂದು ಆತಂಕ ಪ್ರಾರಂಭ ಆಗ್ಬಿಡುತ್ತೆ. ಅದೇ ಮಕ್ಕಳು ಮುಂಚಿಂದನೂ ಓದ್ಕೊಂಡು ಒಂದು ತಯಾರಿನಲ್ಲಿದ್ದರೆ ಈ ಆತಂಕನ ನಾವು ಕಡಿಮೆ ಮಾಡ್ಬೋದು ಅಲ್ವಾ? ಸೊ ಆ ಕಾರಣಕ್ಕಾಗಿ ಕರೆಕ್ಟ್ ದಿನ ಎಷ್ಟೊತ್ತು ಓದಬೇಕು, ಎಷ್ಟೊತ್ತು ಓದಬೇಕು ಮತ್ತು ಯಾವಾಗ ಓದಬೇಕು ಅನ್ನೋದನ್ನು ನೀವು ಟೈಮ್ನ ಸೆಟ್ ಮಾಡಿಕೊಟ್ಬಿಟ್ರೆ ದಿನಚರಿನಲ್ಲಿ ಮಕ್ಕಳು ಆ ತಯಾರಿನಲ್ಲಿರ್ತಾರೆ. ಮತ್ತು ಆವಾಗ ಪರೀಕ್ಷೆ ಬಂದಾಗ ಅವ್ರಿಗೆ ಆ ಒಂದು ಆ್ಯಂಗ್ಸೈಟಿ ಅನ್ನೋದು ಆಗೋದಿಲ್ಲ, ಅದನ್ನು ನಾವು ತಪ್ಪಿಸ್ಬೋದು. ಇನ್ನು ಈ ಎಲ್ಲದಕ್ಕೂ ನೀವು ಟೈಮನ್ನು ಫಿಕ್ಸ್ ಮಾಡಿದಾಗ ನಾ ಆಗಲೇ ಹೇಳ್ದಂಗೆ ಒಂದು ಸ್ಕ್ರೀನ್ ಟೈಮು ಫಿಕ್ಸ್ ಮಾಡಿಬಿಡ್ತೀರ. ಅಂದರೆ ಮಕ್ಕಳು ಯಾವ ಎಸ್ಪೆಷಲಿ ಈಗಿನ ಕಾಲದಲ್ಲಿ ಪ್ರತಿದಿನ ಮಕ್ಕಳಿಗೆ ಒಂದಿಷ್ಟು ಟೈಮು ಫೋನ್ ನೋಡೋದಕ್ಕೆ ಮತ್ತು ಟಿ ವಿ ನೋಡೋದಕ್ಕೆ ನಾವು ಕೊಡಲೇಬೇಕಾಗತ್ತೆ. ಸೊ ಅದನ್ನು ನಾವು ಕೊಡೋಕ್ಕಾಗಲ್ಲ ಅಂದಾಗ ಅಲ್ಲಿ ಜಗಳಗಳಾಗತ್ತೆ, ಮನಸ್ತಾಪಗಳಾಗತ್ತೆ. ಸೊ ನಾವೇನು ಮಾಡಬಹುದು ಅಂತಂದರೆ ಈ ಸ್ಕ್ರೀನ್ ಟೈಮನ್ನು ರೆಡ್ಯೂಸ್ ಮಾಡ್ಬೋದು. ಆ ಸ್ಕ್ರೀನ್ ಟೈಮ್ಗೂ ಒಂದು ಟೈಮ್ನ ನಾವು ಫಿಕ್ಸ್ ಮಾಡ್ಬೋದು. ನೀನು ಇಷ್ಟೋ ತನಕ ಫೋನ್ ನೋಡ್ಬೋದು ಅಂದರೆ ದಿನ ಒಂದು ಹದಿನೈದು ನಿಮಿಷದಿಂದ ಒಂದು ಇಪ್ಪತ್ತು ನಿಮಿಷ ಬೇಡ, ಒಂದು ಅರ್ಧ ಗಂಟೆ ನೋಡ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಕೊಡೋದಿಲ್ಲ.
ಮತ್ತು ಎಷ್ಟೊತ್ತಿಗೆ ನೋಡಬೇಕು ಅನ್ನೋದನ್ನು ನೀವು ಫಿಕ್ಸ್ ಮಾಡ್ಬೋದು. ಅಂದರೆ ನೀನು ಎಲ್ಲ ಓದ್ ಆದಮೇಲೆ ನಾನು ನಿನಗೆ ಫೋನ್ ಕೊಡ್ತೀನಿ, ನೀನು ಅಂಥ ಟೈಮಲ್ಲಿ ಒಂದು ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ನೀನು ಅದರಲ್ಲಿ ಕಾಲ ಕಳಿಬೋದು ಅಂತ ಮಕ್ಕಳಿಗೆ ಸ್ಕ್ರೀನ್ ಟೈಮ್ನು ನೀವು ಫಿಕ್ಸ್ ಮಾಡ್ಬೋದು ಆ ಒಂದು ರೊಟೀನಲ್ಲಿ. ಆಗ ಮಕ್ಕಳಿಗೆ ಏನಾಗುತ್ತೆ ಅಂದರೆ ಒಂದು ಶಿಸ್ತು ಬರುತ್ತೆ. ಆಯ್ತಪ್ಪ, ನಾನು ಓದ್ಬಿಡೋಣ, ಎಲ್ಲ ಆದಮೇಲೆ ನಾನು ಫೋನನ್ನು ನೋಡೋಣ, ಅದ್ರದ್ದು ಯೂಸ್ ಮಾಡ್ಕೊಳ್ಳೋಣ ಅನ್ನೋ ಒಂದು ಶಿಸ್ತು ಬರುತ್ತೆ ಮಕ್ಕಳಿಗೆ. ಇನ್ನು ಈ ಒಂದು ದಿನಚರಿಯಲ್ಲಿ ನಾವು ಅವರ ಫಿಸಿಕಲ್ ಆ್ಯಕ್ಟಿವಿಟೀಸ್ಗೂ ಟೈಮ್ ಕೊಟ್ಟಿರ್ತೀವಿ ಅಲ್ವಾ? ಸೊ ಆಟಾಡೋದಾಗಿರ್ಬೋದು ಅಥವಾ ಏನಾದ್ರು ಒಂದು ಎಕ್ಸಸೈಸ್ ಮಾಡೋದಿರ್ಬೋದು, ಅದಕ್ಕೆ ಟೈಮ್ ಕೊಟ್ಟಾಗ ಅವರ ಫಿಸಿಕಲ್ ಹೆಲ್ತ್ ಸಹಿತ ಇದರಲ್ಲಿ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಮತ್ತು ಈ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸಿಗೆ ನಾವು ಪ್ರಿಯಾರಿಟಿ ಕೊಡೋದು ತುಂಬಾ ಮುಖ್ಯ ಆಗುತ್ತೆ. ಯಾಕೆ ಅಂತಂದರೆ ಈ ದೈಹಿಕವಾಗಿ ಅವರು ಒಂದು ಆಟ ಆಡಿದಾಗ ಅಥವಾ ಎಕ್ಸಸೈಸ್ ಮಾಡಿದಾಗ ಏನಾಗುತ್ತೆ, ನಾವು ಹ್ಯಾಪಿ ಹಾರ್ಮೋನ್ಸ್ ಅಂತ ಏನು ಕರಿತೀವಿ ಅದು ರಿಲೀಸ್ ಆಗುತ್ತೆ. ಆ ಹ್ಯಾಪಿ ಹಾರ್ಮೋನ್ಸ್ ರಿಲೀಸ್ ಆದಾಗ ಮಕ್ಕಳಿಗೆ ಅದರಿಂದ ಖುಷಿ ಆಗೋದು ಒಂದೇ ಅಲ್ಲ, ಜೊತೆಗೆ ಅವ್ರಿಗೆ ಒಂದು ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗುತ್ತೆ, ಮೆಮೊರಿ ಇಂಪ್ರೂವ್ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಅವರು ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಇದನ್ನು ನಾವು ಅವರ ರೊಟೀನಲ್ಲಿ ಇನ್ಕ್ಲೂಡ್ ಮಾಡಿರಬೇಕಾಗತ್ತೆ. ಇನ್ನು ಇನ್ ಇದೆಲ್ಲ ಆಯ್ತಪ್ಪ, ಇನ್ನೇನು ಅವಶ್ಯಕತೆ ಇದೆ ಅಂದರೆ ಮಕ್ಕಳಿಗೆ ಅವರ ಒಂದು ಹವ್ಯಾಸಗಳನ್ನಾಗಲಿ ಅಥವಾ ಅವ್ರದ್ದು ಬೇರೆ ಏನೇ ಒಂದು ಆ್ಯಕ್ಟಿವಿಟೀಸನ್ನು ಮಾಡೋಕ್ಕಾಗಲಿ ನಾವು ರೊಟೀನಲ್ಲಿ ಅದಕ್ಕೊಂದಿಷ್ಟನ್ನ ಟೈಮ್ ಕೊಡಬೇಕಾಗತ್ತೆ. ಯಾಕಂತಂದರೆ ಈ ಓದೋದಾಗಲಿ ಅಥವಾ ಒಂದು ಫಿಕ್ಸ್ಡ್ ಸ್ಕ್ರೀನ್ ಟೈಮ್ ಮಾಡೋದಾಗಲಿ, ಅವ್ರು ಊಟ ಮಾಡೋದಾಗಲಿ, ನಿದ್ದೆ ಮಾಡೋದಾಗಲಿ, ಇದೆಲ್ಲ ಅವ್ರಿಗೆ ಸಂಪೂರ್ಣವಾದ ಒಂದು ಸಂತೋಷನ ಕೊಡೋದಿಲ್ಲ. ಅವ್ರಿಗೆ ಅಂತ ಒಂದು ಫ್ರೀ ಟೈಮ್ ಅಥವಾ ಒಂದು ಹಾಬಿ ಟೈಮ್ ಅಂತ ಕೊಟ್ಟಾಗ ಅದನ್ನು ಅವ್ರು ಉಪಯೋಗಿಸ್ಕೊಂಡು ಅದರಲ್ಲಿ ಜಾಸ್ತಿ ಸಂತೋಷವಾಗಿರೋಕ್ಕೆ ಅವರು ಟ್ರೈ ಮಾಡ್ತಾರೆ. ಸೊ ಅವ್ರನ್ನ ಸಂತೋಷವಾಗಿಡೋದು ಪೋಷಕರ ಕರ್ತವ್ಯ ಆಗಿರೋದ್ರಿಂದ ಅವ್ರಿಗೆ ಒಂದು ಅರ್ಧ ಗಂಟೆ ನೀನು ಏನು ಇಷ್ಟಪಡ್ತೀಯೋ ಅದನ್ನು ಮಾಡ್ಕೊ ಅಂತ ಹೇಳಿ ಒಂದು ಅರ್ಧ ಗಂಟೆ ಕೊಟ್ಟು ಬಿಡೋದು ದಿನಾಚರಣೆಯಲ್ಲಿ ತುಂಬಾ ಒಳ್ಳೆಯದು. ಸೊ ಈ ಎಲ್ಲ ಆ್ಯಕ್ಟಿವಿಟೀಸ್ ಜೊತೆ ನೀವು ಮಕ್ಕಳಿಗೆ ಕಾನ್ಫಿಡೆನ್ಸನ್ನ ಹೆಚ್ಚಿಸೋದಕ್ಕೂ ಒಂದು ಆ್ಯಕ್ಟಿವಿಟಿನ ಇನ್ಕ್ಲೂಡ್ ಮಾಡ್ಕೋಬೋದು. ನನ್ನ ಲಾಸ್ಟ್ ವಿಡಿಯೋನಲ್ಲಿ ನಾನು ಮಕ್ಕಳಲ್ಲಿ ಹೇಗೆ ಕಾನ್ಫಿಡೆನ್ಸನ್ನು ಬೆಳೆಸೋದು ಅಂತ ಮಾತಾಡುವಾಗ ಈ ಪಾಸಿಟಿವ್ ಸೆಲ್ಫ್ ಟಾಕ್ ಬಗ್ಗೆ ಮಾತಾಡಿದ್ದೆ. ಸೊ ಆ ಒಂದು ಆ್ಯಕ್ಟಿವಿಟಿನ ನೀವು ಮಕ್ಕಳು ರೊಟೀನಲ್ಲಿ ಇನ್ಕ್ಲೂಡ್ ಮಾಡ್ಬೋದು. ಮಕ್ಕಳು ಎದ್ದ ತಕ್ಷಣ ಮತ್ತು ಮಲ್ಕೊಳ್ಳೋಕ್ಕೆ ಮುಂಚೆ ಒಂದು ನಿಮಿಷ ಈ ಒಂದು ಪಾಸಿಟಿವ್ ಸೆಲ್ಫ್ ಟಾಕ್ನ ಅಭ್ಯಾಸ ಮಾಡಿ ಮಾಡುವಂಥದ್ದು. ಸೊ ನಾನು I am smart, I am positive, I am healthy, I am trying to be happy, ಈ ಥರ ಒಂದು ಕೆಲವು ಸ್ಟೇಟ್ಮೆಂಟ್ಗಳನ್ನು ತಮಗೆ ತಾವೇ ಹೇಳ್ಕೊಂಡು ಮಾಡುವಂಥದ್ದು. ಸೊ ಅವಾಗ ಏನಾಗತ್ತೆ, ಮಕ್ಕಳಿಗೆ ತಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಳ್ಳೋದಕ್ಕೂ ಒಂದಿಷ್ಟು ಚಟುವಟಿಕೆ ಮಾಡೋದಕ್ಕೆ ಅವರ ದಿನದಲ್ಲಿ ಒಂದಿಷ್ಟು ಸಮಯ ನಾವು ಕೊಟ್ಟಂಗಾಗತ್ತೆ. ಜೊತೆಗೆ ಅವರು ಗ್ರ್ಯಾಟಿಟ್ಯೂಡ್ ಆ್ಯಕ್ಟಿವಿಟಿನೂ ಮಾಡ್ಕೋಬೋದು, ಅಂದರೆ ಒಂದು ಕೃತಜ್ಞತೆ ಸಲ್ಲಿಸುವಂತಹ ಒಂದು ಚಟುವಟಿಕೆ. ಸೊ ನನ್ನ ಹತ್ರ ಪೇರೆಂಟ್ಸ್ ಇದ್ದಾರೆ, ನಂಗೆ ಎಜುಕೇಷನ್ ಸಿಗ್ತಾ ಇದೆ, ನಂಗೊಂದು ಒಳ್ಳೆ ಹೆಲ್ತ್ ಇದೆ, ಅಂತ ಹೇಳಿ ಬದುಕಿಗೆ ಮತ್ತು ದೇವರಿಗೆ ಒಂದು ಕೃತಜ್ಞೆ ಸಲ್ಲಿಸುವಂಥ ಒಂದು ಚಟುವಟಿಕೆ. ಇದನ್ನು ಸಹಿತ ಮಕ್ಕಳು ದಿನದಲ್ಲಿ ಒಂದೆರಡು ನಿಮಿಷ ಯಾವಾಗಾರು ಮಾಡೋ ಥರ ನಾವು ಅವ್ರಿಗೆ ರೊಟೀನಲ್ಲಿ ಹಾಕ್ಕೊಡ್ಬೋದು. ಸೊ ನೋಡಿದ್ರ ಒಂದು ಒಳ್ಳೆ ದಿನಚರಿಯಿಂದ ಎಷ್ಟು ಲಾಭಗಳಿದೆ. ಇದರಿಂದ ಬರೀ ಮಕ್ಳಿಗೆ ಒಂದೇ ಲಾಭ ಆಗಲ್ಲ, ಇದರಿಂದ ಪೇರೆಂಟ್ಸ್ಗೂ ಸಹಿತ ತುಂಬಾನೇ ಲಾಭ ಆಗುತ್ತೆ. ಯಾಕಂತಂದ್ರೆ ಈ ಒಂದು ಗುಡ್ ರೊಟೀನ್ ಹಾಕೊಟ್ಟಾಗ ಮಕ್ಕಳು ಸೆಲ್ಫ್ ಡಿಪೆಂಡೆಂಟ್ ಆಗ್ತಾ ಹೋಗ್ತಾರೆ, ತಮ್ಮ ಕೆಲಸ ಕಾರ್ಯಗಳನ್ನ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ಮಾಡೋದನ್ನ ಕಲಿತಾರೆ, ಮತ್ತೆ ತಮ್ಮ ಮೇಲೆ ತಾವು ಡಿಪೆಂಡ್ ಆಗಿರ್ತಾರೆ, ಬೇರೆಯವ್ರ ಮೇಲೆ ಜಾಸ್ತಿ ಡಿಪೆಂಡ್ ಆಗಿರಲ್ಲ. ಅವಾಗ ಏನಾಗುತ್ತೆ, ಪೇರೆಂಟ್ಸಿಗೆ ಒಂದು ಆ ಸ್ಟ್ರೆಸ್ ಏನಾಗ್ತಾ ಇರುತ್ತೆ ಅದು ಕಡಿಮೆ ಮಾಡ್ಕೋಬೋದು, ಮತ್ತೆ ಬರ್ಡನ್ ಅಂತ ಅನ್ಸೋದಿಲ್ಲ. ಜೊತೆಗೆ ಇಲ್ಲಿ ಫ್ಯಾಮಿಲಿ ಬಾಂಡಿಂಗ್ ಸಹಿತ ಈ ಒಳ್ಳೆಯ ದಿನಚರಿಯಿಂದ ಆಗುತ್ತೆ. ಯಾಕಂತಂದ್ರೆ ಮಕ್ಕಳು ಇಲ್ಲಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೂ ಒಂದು ನಾವು ಟೈಮ್ನ ನೀಡ್ತಾ ಇರ್ತೀವಿ. ಎಸ್ಪೆಷಲಿ ನೀನು ಊಟನ ಸೋಫಾ ಮೇಲೆ ಕೂತ್ಕೊಂಡು ಮಾಡಬಾರ್ದು ಅಥವಾ ಟೇಬಲ್ ಮೇಲೆ ಕೂತ್ಕೊಂಡು ರೂಮಲ್ಲಿ ಮಾಡಬಾರ್ದು, ಬಂದು ನಮ್ಮ ಜೊತೆನೆ ಡೈನಿಂಗ್ ಟೇಬಲ್ ಮೇಲೆ ಬಂದು ಮಾಡಬೇಕು ಅಂತ ಹೇಳಿದಾಗ ಇಲ್ಲಿ ಒಂದು ಪರಸ್ಪರ ಎಲ್ಲರ ಜೊತೆ ಒಂದು ಸಮಯನ ಕಳೆಯೋದಕ್ಕೆ ಅವ್ರಿಗೆ ಒಂದು ಅವಕಾಶ ಕೊಟ್ಟಂಗಾಗತ್ತೆ, ಮತ್ತೆ ಶಿಸ್ತು ಬರುತ್ತೆ. ಜೊತೆಗೆ ನಮ್ಮ ಈಗಿನ ಕಾಲದಲ್ಲಿ ತುಂಬಾ ಒಂದು ದೊಡ್ಡ ಚಾಲೆಂಜ್ ಅಥವಾ ಪ್ರಾಬ್ಲಮ್ ಅನ್ನಿಸ್ಕೊಂಡಿರೋ ಒಂದು ಸ್ಕ್ರೀನ್ ಟೈಮು, ವಿಪರೀತವಾಗಿ ಫೋನ್ ನೋಡೋದು, ಟಿ ವಿ ನೋಡೋ ಒಂದು ಅಭ್ಯಾಸನೂ ನಾವು ಇದರಿಂದ ಕಡಿಮೆ ಮಾಡ್ಬೋದು. ಸೊ ಊಟ ಮಾಡೋವಾಗ ಅಥವಾ ಓದೋವಾಗ ಫೋನ್ ನೋಡೋ ಹಂಗಿಲ್ಲ, ಸ್ಕ್ರೀನ್ ಟೈಮ್ ಇರೋದಿಲ್ಲ. ಸ್ಕ್ರೀನ್ ಟೈಮ್ಗೆ ಅಂತ ಒಂದಿಷ್ಟು ನಾವು ಟೈಮ್ನ ಎತ್ತಿಟ್ಬಿಟ್ಟಿರ್ತೀವಿ ದಿನಚರಿನಲ್ಲಿ. ಸೊ ಹಾಗಾಗಿ ಮಕ್ಳಿಗೆ ಯಾವಾಗಂದ್ರೆ ಆವಾಗ ಫೋನ್ ನೋಡೋದಾಗ್ಲಿ ಅಥವಾ ಟಿ ವಿ ನೋಡೋದಾಗ್ಲಿ ಅಭ್ಯಾಸನ ನಾವು ಕಡಿಮೆ ಮಾಡ್ಬೋದು. ಸೊ ಈ ಎಲ್ಲ ಕಾರಣಗಳಿಂದ ನಾವು ಮಕ್ಕಳಿಗೆ ಒಂದು ಒಳ್ಳೆ ದಿನಚರಿನ ಹಾಕೊಡೋ ಅವಶ್ಯಕತೆ ತುಂಬ ಇರುತ್ತೆ. ಸೊ ಇವತ್ತಿಂದನೇ ನೀವು ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆ ದಿನಚರಿನ ಹಾಕೊಟ್ಟು ಅವ್ರನ್ನ ಒಂದು ಶಿಸ್ತಿನ, ಒಂದು ಅಚ್ಚುಕಟ್ಟಿನ ವ್ಯಕ್ತಿಯನ್ನಾಗಿ ಮಾಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ಜೊತೆಗೆ ಅವ್ರಿಗೊಂದು ಸಮಯ ಪ್ರಜ್ಞೆ ಬರುವ ಹಾಗೆ ಮತ್ತು ಒಂದು ಪ್ರಜ್ಞಾಪೂರ್ವಕವಾಗಿ ಅವರು ಜೀವನ ಮಾಡುವಂತೆ ನೀವೊಂದು ದಿನಚರಿನ ಅವ್ರಿಗೆ ಹಾಕೊಟ್ಟು ನಿಮ್ಮ ಒತ್ತಡವನ್ನು ಕಡಿಮೆ ಮಾಡಿ ಅವ್ರಿಗೂ ಒಂದು ಹೆಲ್ದಿ ಮತ್ತು ಒಂದು ಹ್ಯಾಪಿ ಬಾಡಿ ಆ್ಯಂಡ್ ಮೈಂಡ್ ಕೊಡ್ತೀರಾ ಅಂತ ಹೇಳಿ ನಾನು ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.